ಜಿಲ್ಲೆಯ ಅರಣ್ಯದಂಚಿನ ಗ್ರಾಮಗಳಲ್ಲಿ ಪರಿಭಾವಿತ ಅರಣ್ಯ ಪ್ರದೇಶದ ಸರ್ವೆ ಕಾರ್ಯದ ಬಗ್ಗೆ ಕೃಷಿಕರಿಗೆ ಮನವರಿಕೆ ಮಾಡಿಕೊಡಬೇಕೆಂದು ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಅರುಣ್ ಕೊತ್ನಳ್ಳಿ ಒತ್ತಾಯಿಸಿದ್ದಾರೆ. ಸೋಮವಾರಪೇಟೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಗೆ ತೆರಳಿದ ಸಮಿತಿಯ ಪದಾಧಿಕಾರಿಗಳು ಎಸಿಎಫ್ ಎಎ ಗೋಪಾಲ್ ಅವರೊಂದಿಗೆ ಸುದೀರ್ಘ ಚರ್ಚೆಯನ್ನ ನಡೆಸಿದರು. ಕೊಡಗು ಜಿಲ್ಲೆಯ ಅನೇಕ ಗ್ರಾಮಗಳಲ್ಲಿ ದಶಕಗಳ ಹಿಂದೆ ಅವೈಜ್ಞಾನಿಕವಾಗಿ ಕಂದಾಯ ಇಲಾಖೆ ಗುರುತಿಸಿರುವ ಡೀಮ್ಡ್ ಅರಣ್ಯ ಪ್ರದೇಶವನ್ನು ಕಂದಾಯ ಹಾಗೂ ಅರಣ್ಯ ಇಲಾಖೆ ಜಂಟಿಯಾಗಿ ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದು, ಕೃಷಿಕರು ಕೃಷಿ ಭೂಮಿಯನ್ನ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ಎರಡು ಇಲಾಖೆಯ ಅಧಿಕಾರಿಗಳು ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಮಾಹಿತಿ ನೀಡಿ ಸರ್ವೆ ಮಾಡಬೇಕೆಂದು ಮನವಿ ಮಾಡಿದರು. ಇಲಾಖೆಯಿಂದ ಸರ್ವೆ ಕಾರ್ಯ ನಡೆಸುವಾಗ ಜನಪ್ರತಿನಿಧಿಗಳಿಗೆ ಮತ್ತು ಸ್ಥಳೀಯ ಸಂಸ್ಥೆಗಳ ಗಮನಕ್ಕೆ ತರಬೇಕು. ಸ್ಥಳೀಯ ಗ್ರಾಮಸ್ಥರ ಗಮನಕ್ಕೆ ತಂದು ಆಕ್ಷೇಪಗಳನ್ನು ಪಡ್ಕೊಂಡು ಸರ್ಕಾರ ಮತ್ತು ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಿದರೆ ರೈತಾಪಿ ವರ್ಗ ಸಂಕಷ್ಟಕ್ಕೆ ಸಿಲುಕುವುದು ತಪ್ಪುತ್ತೆ ಎಂದು ಹೇಳಿದರು. ಕೊಡಗು ಜಿಲ್ಲೆಯ ಬಹುತೇಕ ಗ್ರಾಮಗಳ ಕೃಷಿ ಭೂಮಿಯ ಸೆಟಲ್ಮೆಂಟ್ ಸರ್ವೆ ಆಗಿಲ್ಲ. ಗ್ರಾಮಗಳ ಗಡಿಗುರುತು ಮಾಡದೇ ಇರುವುದರಿಂದ ಗ್ರಾಮ ನಕ್ಷೆಗಳಲ್ಲಿ ಕೆಲವು ಜಮೀನುಗಳ ನಕ್ಷೆಗಳು ವ್ಯತ್ಯಾಸಗೊಂಡಿವೆ. ಹಾರಂಗಿ ಮುಳುಗಡೆ ಪ್ರದೇಶದ ಬದಲಿ ಜಾಗದ ಸರ್ವೆ ನಂಬರ್ಗಳಲ್ಲಿ ವ್ಯತ್ಯಾಸವಿದೆ. ಕಂದಾಯ ಮತ್ತು ಅರಣ್ಯ ಇಲಾಖೆಯ ತಪ್ಪಿನಿಂದ ರೈತಾಪಿ ವರ್ಗ ಭೂಮಿ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕೆಂದು ಹೇಳಿದರು. ಗಿಡ ಮರಗಳನ್ನು ನೆಡುವ ಮೂಲಕ ನೂರಾರು ವರ್ಷಗಳಿಂದ ರೈತರು ಅರಣ್ಯವನ್ನು ರಕ್ಷಣೆ ಮಾಡಿಕೊಂಡು ಬಂದಿದ್ದಾರೆ. ರೈತರಿಗೆ ಅನ್ಯಾಯವಾಗದಂತೆ ಕಂದಾಯ ಮತ್ತು ಅರಣ್ಯ ಇಲಾಖೆ ನೋಡಿಕೊಳ್ಳಬೇಕೆಂದು ಹೇಳಿದರು.
ಮಾಡಕ್ ಕೊಟ್ಟವರಲ್ಲ, ಅಲ್ಲೇ ತಗೊಳ್ಳಿ. ಯಾಕೆ ನಾವು ಇಲ್ಲಿ ಕೊಡಬೇಕು? ಈಗ ನೀವು ಬೆಂಗಳೂರಲ್ಲಿ ಯಾರಿಗೋ ಕುಡಿಯೋ ನೀರು ಕೊಡಬೇಕು. ಯಾಕೆ ಯಾರು ಯಾರು ಹೇಳಿದ್ರ ಬೆಂಗಳೂರನ್ನ ಎಕ್ಸ್ಟೆಂಡ್ ಮಾಡೋದಕ್ಕೆ? ಈಗ 1 ಕೋಟಿ ಜನಸಂಖ್ಯೆ ಬಂದು ತಲುಪಿದ್ದಾರೆ ಸರ್.
ಅಲ್ಲ, ಜನ ಈ
ಯಾರು 1 ಕೋಟಿಗೆ ಯಾರು ಕರೆದಿರೋರು? ನಾವು ಇನ್ವೈಟ್ ಮಾಡಿದ್ರು, ಕೊಡಗ್ನವ್ರು ಇನ್ವೈಟ್ ಮಾಡಿದೀವಿ ನಾವು.
ಅಲ್ಲ ಅಲ್ಲ, ಜನರಿಗಾಗೇ ಮಾಡ್ತಿರೋದಲ್ಲ, ಪಬ್ಲಿಕ್
ಯಾರು ಜನರು? ಆ ಜನರು ಯಾರು ಅಲ್ಲ ಸರ್.
ಅಲ್ಲ, ಇಲ್ಲಿ ಜನಗಳು ಬದುಕಬೇಕಲ್ಲ ಸರ್.
ಈಗ ನಾ ಬಿಹಾರದಿಂದ ಬರ್ಬೇಕಾದ್ರೆ ಕೊಡಪಂದಲ್ಲಿ ನೀರು ತಗೋ ಬರ್ತಾನ, ಅಲ್ಲಿ ಉತ್ತರ ಪ್ರದೇಶದಿಂದ ಬರ್ಬೇಕಾದ್ರೆ ಮರ ಗಿಡ ಎತ್ಕೊ ಬರ್ತಾನ, ಜೊತೆಲಿ ಒಂದ್ ಪಾಟಲ್ಲಿ ಏನೋ ತಗೋ ಬರ್ತಾನ.
ಪಬ್ಲಿಕ್ ಪರ್ಪಸ್. ಹಾಂ, ಏನಿಲ್ಲ,
ಅವ್ನು ಬರೋದೇ ನಾಲ್ಕು ಸೂಟ್ ಕೇಸು. ಆಮೇಲೆ ಇಲ್ಲಿನೇ ದುಡಿಬೇಕು, ಇಲ್ಲಿದೆ ನೀರ್ ಬೇಕು, ಇಲ್ಲಿದೆ ಎಲ್ಲ ಬೇಕು.
ಇಲ್ಲ
ಅವ್ರಿಗೆ ಫೆಸಿಲಿಟೇಟ್ ಯಾರು ಮಾಡ್ಕೊಡ್ತಿರೋದು? ನಮ್ಮವರೇ, ನಮ್ಮ ಮಿನಿಸ್ಟರ್ಗಳೇ, ನಮ್ಮ ಸರ್ಕಾರದವರೇ. ಸರ್ಕಾರ ಯಾರದೇ ಇರ್ಲಿ, ನಮ್ಮವರೇ, ನಾವೇ ಫೆಸಿಲಿಟೇಟ್ ಮಾಡ್ಕೊಳ್ಳೋದು. ಈ ಫೆಸಿಲಿಟಿ
ಅಲ್ಲ, ಸರ್ಕಾರ ಅಂದ್ರೆ ಸರ್ಕಾರ ಇರೋದೇ ಜನರಿಗಾಗಿ.
ಅದೇ ಸರ್. ಈಗ ನಮಗೆ ನಿಲ್ತಾ ಇಲ್ವಲ್ಲ ಅವರು.
ಜನರ ಬಿಟ್ಟು ಅಲ್ಲ
ಈಗ ನಮ್ಮನ್ನೇ ಈಗ ನಾವು because we are minorities ಅಂತನಾ?
ನಮಗ್ ಬರೋ ಸರ್ಕಾರದಲ್ಲಿ ಬರಲಿ.
ಜನರನ್ನು ಬಿಟ್ಟು ಸರ್ಕಾರ ಅಲ್ಲ.
ಅಲ್ಲ, ಈಗ ನಾವು ಬರೀ ಅಲ್ಪ ಕೆಲವೇ ಕೆಲವು ಜನ ಇದ್ದೀವಿ ಅಂತನಾ? ಈಗ ನಮ್ಮವರೇ ಹೋಗ್ಬಿಟ್ಟು ಅಲ್ಲಿ ರಿಟ್ ಪಿಟಿಷನ್ ಹಾಕ್ತಾರೆ, ಅದು ಬೇರೆ ವಿಚಾರ. ಅವರು ಆಂತರಿಕವಾಗಿ ಯಾರ್ಯಾರ ಜೊತೆ ಅವರು ಕನೆಕ್ಟೆಡ್ ಆಗಿದ್ದಾರೆ ಅದು ನಮಗೆ ಗೊತ್ತಿಲ್ಲ.
ಈಗ ಅದರದ್ದೇ ಇದಾಗಿದೆ. ರವಿ ಚೆಂಗಪ್ಪ.
ರಿಟ್ ಪಿಟಿಷನ್ ನಮ್ಮವರೇ ಹೋಗಿ ಹಾಕ್ತಾರೆ. ನಮ್ಮವ್ರಿಗೆ ಈಗ ಇಲ್ಲೇ ಅವ್ರು ಬದುಕಬೇಕು. ನಾವು ಅವ್ರಿಗೆ ಅಕ್ಕಪಕ್ಕ ನಾವು ಜನಗಳು, ನಾವು ನಮ್ಮ ನೆಂಟರಿಷ್ಟರು, ನಮ್ಮ ಅಣ್ಣ ತಮ್ಮಂದಿರು ಅಂತ ಅವ್ರಿಗೆ ಆ ಫೀಲಿಂಗ್ ಇಲ್ಲ. ನಾನೊಬ್ಬ ಚೆನ್ನಾಗಿದ್ರೆ ಸಾಕು. ಇದು ಆನೆ ಇವಾಗ ಈ ಗಲಾಟೆ ಆಗ್ತಿದೆಯಲ್ಲ, ಎಷ್ಟು ಪ್ರತಿ ತಿಂಗಳು ತಿಂಗಳು ಸಾಯ್ತಾ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಇನಿಷಿಯೇಟಿವ್ ತಗೊಳ್ಳಲ್ಲ? ಅದ್ರ ಬಗ್ಗೆ ಅದು it's serious concern ಅಲ್ವಾ ಅದು?
ಸೀರಿಯಸ್ ಕನ್ಸರ್ನ್.
ಕೊಡಗಲ್ಲಿ ಮಾತ್ರ ಆನೆ ಓಡಾಡೋದಾ? ಬೇರೆ ಕಡೆ ಎಲ್ಲೂ ಅದಕ್ಕೆ ಫೆಸಿಲಿಟೇಟ್ ಮಾಡ್ಕೊಡೋಕ್ಕಾಗಲ್ವಾ? ಎಲ್ಲವನ್ನೂ ಮಾಡ್ಬೋದು, ಎಲ್ಲವನ್ನು ಸೀರಿಯಸ್ ಆಗಿ
ಮಾಡಿಕೊಡ್ತಾರೆ.
ಮೊನ್ನೆ ನಾವು ಮಾತಾಡ್ಕೊಂಡು ಹೋಗ್ಬೇಕಂತ ಹೇಳಿ ಒಂದು ಸಮಯನ ತಗೊಂಡ್ವಿ ಇವತ್ತು. ನೀವಿದ್ದಿದ್ದು ಕೂಡ ತುಂಬಾ ಒಳ್ಳೇದಾಯ್ತು, ಯಾಕೆಂದ್ರೆ ಬೇರೆ ಕಡೆ ಹೊರಟವರು ನಮಗೋಸ್ಕರ ಸಮಯ ಕೊಟ್ಟಿದ್ದಾರೆ.
ಇಲ್ಲ, ಸೋಮವಾರ ಹೆಚ್ಚಾಗಿ ಇರ್ತಾರೆ.
ಸೋಮವಾರ ಎಲ್ಲ ಅಧಿಕಾರಿಗಳು ಇರ್ಬೇಕನ್ನೋದು ಕೂಡ ಇದೆ ಅನ್ಸುತ್ತೆ ಅಲ್ಲ?
ಹೌದು ಹೌದು, ಆಫೀಸಲ್ಲಿ ಇರ್ತಾರೆ.
ಹಾ ಸರ್. ಸರ್, ನಾವು ಇವತ್ತು ನಿಮ್ಮನ್ನ ಭೇಟಿ ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ಡೀಮ್ಡ್ ಹೆಸರಲ್ಲಿ ನಿಮ್ಮ ಇಲಾಖೆಯಿಂದ ಸರ್ವೆ ಕಾರ್ಯ ನಡೀತಾ ಇದೆ.
ಹೌದು.
ಏನಂತ ಹೇಳಿದ್ರೆ, ನ್ಯಾಯಾಲಯ ಮತ್ತೆ ಸರ್ಕಾರದ ಆದೇಶಗಳಿಗೆ ನೀವು ಇಷ್ಟು ಎಕರೆ ಜಾಗ ಕೊಡಬೇಕಂತ ಹೇಳುವಂತ ಉದ್ದೇಶದಲ್ಲಿ ನಮ್ಮ ಸೋಮವಾರಪೇಟೆ ತಾಲೂಕಿಗೆ ಸಂಬಂಧಪಟ್ಟ ಸರ್ವೆಗಳನ್ನ ನೀವು ಮಾಡ್ತಾ ಇದ್ದೀರಾ.
ಹೌದು.
ನಮಗೆ ಕಂಡು ಬಂದಿದೆ ಏನಂತ ಹೇಳಿದ್ರೆ, ಯಾವುದೇ ಪ್ಲೇಸ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಸ್ಥಳೀಯರನ್ನ ನೀವು ವಿಶ್ವಾಸಕ್ಕೆ ತಗೊಳ್ಳದೆ ನಿಮ್ಮ ಇಲಾಖೆ ಮತ್ತೆ ಕಂದಾಯ ಇಲಾಖೆ ಜಂಟಿಯಾಗಿ ಹೋಗಿ ಸರ್ವೇನ ಮಾಡ್ತಾ ಇದ್ದೀರಾ.
ಹಾಂ, ಹಾಂ, ಹೌದು.
ಯಾವುದೋ ಒಂದು ಲೊಕೇಶನ್ಗಳಲ್ಲಿ ನಿಂತು GPS ಮಾಡಿಕೊಂಡು ನಮ್ಮ ತೋಟಗಳಿರ್ಬೋದು, ಸಾಗುವಳಿ ಮಾಡ್ಕೊಂಡಿರೋ ಜಾಗಗಳಿರ್ಬೋದು, ಎಲ್ಲಿ ನೋಡಿದ್ರು ಮರಗಿಡಗಳನ್ನೇ ನಾವು ಅವಲಂಬಿತ.
ಹಾಂ, ಕೊಟ್ಟದಕ್ಕೆ ಸಬ್ಸ್ಟಿಟ್ಯೂಟ್ ಲ್ಯಾಂಡ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಕೊಡ್ಬೋದು.
ಅದನ್ನೇ ನಮ್ ಕೊಡಗಲ್ಲಿ ಮಾತ್ರ ಯಾಕೆ ಗುರುತು ಮಾಡ್ತಾ ಇದ್ದೀರಾ ಅಂತ ನಾವು ಅದನ್ನ ಕೇಳ್ತಾ ಇರೋದು
ಕೊಡ್ಲಿ. ಅದನ್ನೇ ನೀವು ಕೊಡಗಲ್ಲೇ ಯಾಕೆ ಕೊಡಬೇಕು? ಬೆಂಗಳೂರಲ್ಲಿ ಈಗ ರಾಮನಗರ ಮಾಡಕ್ಕೆ ಅಲ್ಲ ಸರ್, ಅಲ್ಲಲ್ಲ ಅಲ್ಲ, ಎಕ್ಸಾಂಪಲ್ ನಾನು ಹೇಳೋದು.
ಮಾಡ್ತಾ ಇಲ್ಲ. ಅದೇ ಅದೇ.
ಈಗ ನಾವು ಎಲ್ಲರೂ ಈಗ ನಿಮ್ಮ ಸಪೋರ್ಟ್ ಇಲ್ದಲೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರೆ ಆದಷ್ಟು ಮರಗಿಡ ಉಳಿಸ್ಕೊಳ್ಳುವ ಒಂದು ದೃಷ್ಟಿ ಬಿಟ್ರೆ
ಸರ್.
ನಿಮ್ಮ ಸಪೋರ್ಟ್ ಇಲ್ದಲೆ ನಾವು ಏನೂ ಮಾಡ್ಲಿಕ್ಕೆ ಆಗಲ್ಲ.
ಬಯಲು ಪ್ರದೇಶ ಇದೆಯಲ್ಲ, ಅಲ್ಲಿ ನೆಟ್ಟು ಬೆಳೆಸುವಂತ ಕೆಲಸ ಮಾಡೋಣ.
ನೀವೇನು ಬರ್ದಾಕ್ತೀರಿ ಅದೇ ಇದು
ಮಾಡೋಣ.
ನಾವುಗಳೆಲ್ಲ ಒಂದಿನ ಹೋಗೋಣ
ಖಂಡಿತ.
ಸರ್. ಕೋರ್ಟಿಗೆ ನೀವೇನು ಬರ್ದಾಕ್ತೀರಿ ಅದೇ ರಿಪೋರ್ಟು.
ಬೇಕಾದ್ರೆ.
ಜನಗಳು ಈ ಥರದ ಅಭಿಪ್ರಾಯ ಇದು ಮಾಡ್ತಾ ಇದ್ದಾರೆ. ಜನಗಳನ್ನ ಈಗ ಒಂದು 4 ಸೆಂಟೆನ್ಸ್ ನೀವು ಬರಿಬೇಕಾದ್ರೆ ಅದ್ರ ಕೆಳಗಡೆ ಈ ಥರದೊಂದು ಅಭಿಪ್ರಾಯಗಳನ್ನು ಬರ್ದಾಕ್ತಿದ್ದು ನೀವೇನು ಕೋರ್ಟಿಗೆ ಹಾಕ್ತೀರಿ ಅದನ್ನು ಕೂತ್ಕೊಂಡು ಜಡ್ಜ್ ಓದ್ತಾರೆ ಮೇಲೆ ಅಲ್ವಾ? ಈಗ ನಾವು ನಮ್ಮ ಆಲೋಚನೆಯಲ್ಲಿ ಇದು ಈ ದೃಷ್ಟಿನೂ ನೀವು ನಮ್ಮ ಊರವರಾಗಿದ್ರೆ ನಿಮಗೆ ಅದನ್ನು ನಿಮಗೂ ಅನ್ಸ್ಬೋದು.
ಹೌದು ಹೌದು ಹೌದು.
ಈಗ ನಾವು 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 ಜಾಗನೂ ಕೊಟ್ಟಿದ್ವಿ, ಅದಕ್ಕೆ ನಿಮಗೂ ಹಂಗೆ ಅನಿಸುತ್ತೆ
ನಮ್ದು ಇದೇ ಊರು.
ಗೋಣಿಮಾರೂರು ಊರುಗಳಲ್ಲಿ ಹೆಚ್ಚಿನದಾಗಿ ಹಕ್ಕುಪತ್ರಗಳನ್ನ, ಅಂದ್ರೆ ಎಲ್ಲಾ ಜಾಗಗಳನ್ನ ಫಾರೆಸ್ಟ್ ಇಲಾಖೆಗೆ ಇಷ್ಟಿರ್ಬೋದು ಎಲ್ಲ ನಿಯೋಜನೆ ಮಾಡಿದಂಥದ್ದಿದೆ.
ಜಾಗ.
ಸೆಟಲ್ಮೆಂಟ್ ಸರ್ವೇನೂ ಆಗದೆ ನೀವು ಈ ಡೀಮ್ಡ್ ಅರಣ್ಯಕ್ಕೆ ಅಂತ ಹೇಳಿ ಒಂದಿಷ್ಟು ಎಕರೆ ಇದೆ ಅಂತ ಹೇಳಿ ತೋರಿಸ್ತಾ ಹೋದ್ರೆ ಅದೇ ತರ ಅರಣ್ಯ ಮುಳುಗಡೆಗೂ ಬರ್ತಾರೆ ಇನ್ನೊಂದು ಸಮಯದಲ್ಲಿ. ಸೆಕ್ಷನ್ 4 ಅಂತ ಹೇಳಿ ಅದರಲ್ಲೂ ಆಗಿದೆ ಅಂತ ಬರ್ತಾರೆ. ಎಲ್ಲರಿಗೂ ಪರಿಹಾರ ಎಲ್ಲಿ ಅಂತ ಅಂತ ಹೇಳಿದ್ರೆ ಬದುಕ್ತಾ ಇರುವಂತ ಜನರಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಒಕ್ಕಲೆಬ್ಸೋ ಕೆಲಸ ಆಗುತ್ತೋ ಗೊತ್ತಿಲ್ಲ, ಇಂಥ ಸಮಸ್ಯೆಗಳಾಗಬಾರ್ದು. ಮತ್ತೆ ನಾವು ನೋಡ್ದಾಗೆ ಅರಣ್ಯ ಇಲಾಖೆ ಅಂತ ಹೇಳುವಂಥದ್ದು ನೀವು ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡ್ತೀರಾ. ಹಳ್ಳಿಗಳಲ್ಲಿ ಬಹುತೇಕ ನಾವೆಲ್ಲ ಪಶ್ಚಿಮ ಘಟ್ಟಕ್ಕೆ ಸೇರ್ತೀವಿ. ಹಳ್ಳಿಗಳಲ್ಲಿ ಜನ ಪ್ರಾಣಿ ಪಕ್ಷಿಗಳಿರ್ಬೋದು, ಮರಗಿಡಗಳಿರ್ಬೋದು, ಒಳ್ಳೆ ಬಾಂಧವ್ಯನ ಇಟ್ಕೊಂಡು ಒಡನಾಟ ಇಟ್ಕೊಂಡು ಅವನ್ನೆಲ್ಲ ಉಳಿಸಿ ಬೆಳೆಸಿ ಬರೋದಕ್ಕೆ ನಮ್ಮ ಜನಸಾಮಾನ್ಯರು ಅಂತ ಹೇಳಿದ್ರೆ ರೈತರೇ. ಇಷ್ಟು ಜನ ಸಾಗುವಳಿ ಅರ್ಜಿಗಳಿದಾವೆ, ಇದೆಲ್ಲನೂ ಅಟ್ಯಾಚ್ ಮಾಡಿ ಕಳಿಸಿ. ಇದೆಲ್ಲ ಬಿಟ್ರೆ ಉಳಿದಿರೋ ಜಾಗ ನಿಮ್ಮದು, ಅದು ಫಾರೆಸ್ಟ್ ಇಲಾಖೆದು, ಅದೆಲ್ಲನೂ ನಮ್ಮ ಸೊತ್ತು ಕೂಡ. ಫಾರೆಸ್ಟ್ ಇಲಾಖೆ ಅಂತ ಹೇಳಿದ್ರೆ ನಿಮ್ಮದು ಮಾತ್ರ ಆಗಲ್ಲ. ಯಾಕೆಂದ್ರೆ ನಾವು ಧೈರ್ಯವಾಗಿ ಹೇಳ್ತೀವಿ, ಪ್ರಾಣಿ ಪಕ್ಷಿಗಳು ಮರನ ನಾವು ಉಳಿಸ್ಕೊಂಡ್ ಬಂದಿರೋದು ಅಂತ. ಯಾಕೆಂದ್ರೆ ಹಳ್ಳಿಯವರಾಗಿ ನಾವು ಉಳಿಸದೇ ಇದ್ರೆ ಎಲ್ಲಿರ್ತಿತ್ತು ಸರ್? ನಾವುಗಳು ಇಲ್ಲಿ ತನಕ ಮರಗಿಡಗಳನ್ನ ಬೆಟ್ಟು ನೆಟ್ಟು ಬೆಳೆಸ್ಕೊಂಡು
ನಿಮ್ದೇ ನಿಮಗಾಗಿ ರಾಷ್ಟ್ರ ಸಂಪತ್ತು, ರಾಷ್ಟ್ರ ಸಂಪತ್ತು ಉಪಯೋಗಿಸ್ತಾರೆ ಯಾರು?
ಖಂಡಿತ ನಾವುಗಳೇ.
ಸಾರ್ವಜನಿಕರೇ.
ಹೌದು, ಸರ್ಕಾರಗಳು ಬಂದ್ರು ನಮ್ಮ ಸರ್ಕಾರಗಳೇ ಸರ್.
ಹೌದು. ಹಾ, ಸರ್, ಹೌದು.
ಆದ್ರೆ ಕೋರ್ಟಿಗೆ ನಾವು ಹೇಳುವಷ್ಟಿಲ್ಲ, ಸರ್ಕಾರ ನಮ್ಮ ಸರ್ಕಾರದ ಪ್ರತಿನಿಧಿಗಳೆಲ್ಲ ಭಾಗವಹಿಸಿ ಹೇಳಬೇಕು.
ಖಂಡಿತ. ಹಾ,
ನೀವು ಇಲಾಖೆಯಲ್ಲಿ ನಮ್ಮ ಪರ ಕೆಲಸ ಮಾಡೋದು ನೀವುಗಳು ಹೇಳಬೇಕು.
ಅಲ್ಲ, ನಿಮ್ದು ಏನು ಇದುಂಟು ನಾನು ಸಹ ಗೌರ್ಮೆಂಟ್ಗೆ ಅಲ್ಲ, ನಾನು DCಗೆ ಅಥವಾ ನಮ್ಮ DFಗೆ ಬರೆದು ನಾನು ತಿಳಿಸ್ತೇನೆ.
ಹಾ ಸರ್, ಇದು ಮಾಡೋದಕ್ಕೆ ಫಸ್ಟ್ ಈಗ ನೆಕ್ಸ್ಟ್ ವೀಕಲ್ಲೇ ನೀವು ಮಾಡ್ತೀನಿ ಅಂತ ಅನ್ಕೊಳ್ಳಿ.
ಹಾಂ,
ಶುಕ್ರವಾರದ ಮೀಟಿಂಗು ನೀವು ಯಾವತ್ತು ಮಾಡ್ತೀರಾ, 15 ದಿನದ ಮೀಟಿಂಗಲ್ಲಿ ನೀವು ತಿಳಿಸುವಂತ ಕೆಲಸ ಮಾಡಿ.
ಹೌದು
ನಾವು ತಹಸೀಲ್ದಾರ್ಗೂ ಒಂದು ತಿಳಿಸ್ತೀವಿ ಇದ್ರ ಬಗ್ಗೆ.
ಹೌದು, ಹಾಂ, ಓಕೆ, ಆಯಿತು, ಗೊತ್ತಾಯ್ತು.
ನೀವು ತಿಳಿಸಿ ಸಾರ್ವಜನಿಕವಾಗಿ ನಮಗೆ.
ಹಾಂ, ಅಲ್ಲಲ್ಲ, ಸಾರ್ವಜನಿಕ ನಾವು ಇವತ್ತು ಬಂದ ಇದನ್ನು ನಾವು ತಿಳಿಸ್ತೇವೆ.
ಹಾ,
ಈಗ ಇದು ಬಂತು, ಇದು ಬಂತು ಅಂತ ನಾವು ಈಗ ಸಮಸ್ಯೆಗಳನ್ನು.
ಇಂಥ ಸಮಸ್ಯೆಗಳಿರೋದಕ್ಕೆ ಪರಿಹಾರ ಏನಂತ ನೀವು ಇಲ್ಲೇ ಇನಿಷಿಯೇಟ್ ತಗೊಂಡ್ರೆ ನಮ್ಮ ಇಡೀ ಸೋಮವಾರಪೇಟೆ ತಾಲೂಕದ ಸಮಸ್ಯೆ ಬಗೆಹರಿಯೋದಕ್ಕೆ ಕೆಲವೇ ದಿನಗಳು ಸಾಕಂತ ಅನ್ಸುತ್ತೆ.
ಹೌದು, ಹೌದು,
ಕೆಲವು ದಿನ ಇಲ್ಲ ಅಂದ್ರೂ ವರ್ಷಗಳಲ್ಲಾದ್ರೂ ಬಗೆಹರಿಯುತ್ತೆ ಸರ್.
ಅಲ್ಲ ಸ್ವಲ್ಪ ಓಕೆ, ಖಂಡಿತ.
ಆದಷ್ಟು ಎಲ್ಲರ ಪರವಾಗಿ. ಓಕೆ.
ಈಗ ನಾವು ಹೊರಗಿನವರಲ್ಲ, ಇಲ್ಲಿಯವರೇ.
ಮನವಿ ಸ್ವೀಕರಿಸಿ ಮಾತನಾಡಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಗೋಪಾಲ್ ಅವರು, ಸರ್ಕಾರದ ಆದೇಶದಂತೆ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಸೇರಿ ಸಮಿತಿ ರಚನೆ ಮಾಡಿ ಸಭೆಯನ್ನ ನಡೆಸಲಾಗ್ತಾ ಇದೆ. ಮುಂದಿನ ಸಭೆಯಲ್ಲಿ ಈ ವಿಷಯವನ್ನ ಚರ್ಚೆ ಮಾಡಿ ಸರ್ಕಾರಕ್ಕೆ ವರದಿಯನ್ನ ನೀಡಲಾಗುವುದೆಂದರು.
ಸಾರ್ವಜನಿಕಗೋಸ್ಕರ ಇಲಾಖೆ ಇರುವಂಥದ್ದು. ಇವತ್ತು ನೀವು ಡೀಮ್ಡ್ ಫಾರೆಸ್ಟ್ ಕೇಳಿದ್ರಿ. 1997ರಲ್ಲಿ ಗೋದಾವರಿ 202 ರಿಟ್ ಪಿಟಿಷನ್, ಅದರ ಪ್ರಕಾರ ಗೋದಾವರಿ ಕೇಸ್ ಆಯಿತು. ಅದರಲ್ಲಿ ಡೀಮ್ಡ್ ಫಾರೆಸ್ಟ್ ಗುರುತಿಸಬೇಕು ಅಂತ ಬಂತು. ಆ ಡೀಮ್ಡ್ ಫಾರೆಸ್ಟ್ ಗುರುತಿಸಬೇಕು ಅಂತ ಹೇಳಿದವಾಗ ಹರಿಬರಿಯಲ್ಲಿ ಸರ್ಕಾರದ ಸರ್ವೆ ನಂಬರ್ ಯಾವುದಿದೆ ಅದು ಕೊಡಬೇಕು ಅಂತ ಹೇಳಿದರು. ಹಾಗೆ ಎಲ್ಲರೂ ಸ್ಟೇಟಿಂದ ನಾವು ಅಫಿಡವಿಟ್ ಮಾಡಿದ್ದೇವೆ ಸರ್ವೋಚ್ಚ ನ್ಯಾಯಾಲಯಕ್ಕೆ. ಸೊ ಅದರ ನಂತರ 14ರಲ್ಲಿ ನಮ್ಮಲ್ಲಿ ಭಾಳಷ್ಟು ವ್ಯತಿರಿಕ್ತ ಪರಿಣಾಮ ಆಯಿತು. ಎಲ್ಲ ಸರ್ವೆ ನಂಬರ್ಗಳನ್ನು ಸಮೇತ ಸರ್ಕಾರ ಗೋದಾವರಿ ಕೇಸಲ್ಲಿ ಕೊಟ್ಟಿದೆ ಅಂತ ಕೊಂಡು ಇದು ಮಾಡಿ ಅದನ್ನ ಕಡಿಮೆ ಮಾಡಬೇಕು ಅಂತ ಸರ್ಕಾರ ಪುನಃ 14ರಲ್ಲಿ ಒಂದು ಅಫಿಡವಿಟ್ ಸಲ್ಲಿಸಿತು. ಆಗ ಸ್ವಲ್ಪ ಕಡಿಮೆ ಮಾಡಿ ಸಲ್ಲಿಸಿತು. ಅದನ್ನ ಪುನಃ 22ರಲ್ಲಿ ರಿವೈಸ್ ಮಾಡಿತು, ಇನ್ನೂ ಕಡಿಮೆ ಮಾಡಿತು, 10,000 ಮಾಡಿ ಇದು ಮಾಡಿತು. ಮತ್ತು ಅದು ಎಲ್ಲಿ ಉಳಿದೆ ಅಂತ ಗುರುತಿಸೋದಕ್ಕೆ ಇದು ಮಾಡಿದ್ದಾರೆ. ಈಗ ಪುನಃ ಸೇಮ್ ರಿಟ್ ಪಿಟಿಷನ್ ಹಾಕಿದೆ 11 ಹೆಕ್ಟೇರ್, ಹೌದು, 10,000 ಹೆಕ್ಟೇರ್.
ನಮ್ಮ ಕೊಡಗಿನಲ್ಲಿ 10,000 ಚಿಲ್ಲರೆ ಹೆಕ್ಟೇರ್ ಅಲ್ಲ? ಹಾಂ ಹಾಂ, ಇದೆ ಸರ್, ಇಲ್ಲಿ ನನ್ನ ಇದೆ.
ಅದಕ್ಕೆ ಬರ್ತದೆ. ಆಯಿತಾ? ಇದೆ ನಿಮ್ಮ ಹತ್ರ ಪಟ್ಟಿ ಇದೆಯಾ? ಇದೆ. ಈಗ ಏನಾಗ್ತದೆ ಅಂದರೆ 2023 ದಿನಾಂಕ 19/2/24ರಲ್ಲಿ ಒಂದು ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ಹೊರಡಿಸಿದ್ರು. ಸೊ ಅದರಲ್ಲಿ ಏನು ಹೇಳ್ತಾ ಅಂದರೆ, ಈ ಡೀಮ್ಡ್ ಫಾರೆಸ್ಟನ್ನು ಎಲ್ಲಿ ವ್ಯತಿರಿಕ್ತ ಇದಾಗ್ತಾ ಉಂಟು, ನಮ್ಮದೊಂದು ಇದು ಹೇಳ್ತಾ ಇದ್ದಾರೆ, ಸಾರ್ವಜನಿಕ ಒಂದು ಹೇಳ್ತಾರೆ, ಸರ್ಕಾರ ಒಂದು ಇದು ಮಾಡ್ತದೆ. ಸೊ ಹಾಗಾಗಿ DLC ವತಿಯಿಂದ ಇದನ್ನು ಗುರುತಿಸಬೇಕು ಅಂತ ಬಂತು. DLCಯಿಂದ ಗುರುತಿಸಬೇಕು. ಆಮೇಲೆ ನೀವು RC committee ಮಾಡಬೇಕು. RC committee ಆದಮೇಲೆ ನಂತರ ವಿಲೇಜ್ ಕಮಿಟಿ ಮಾಡಬೇಕು ಅಂತ ತಗೊಂಡು ತಾಲೂಕು ಲೆವೆಲ್ ಕಮಿಟೀಸ್ ಮಾಡಿಬಿಟ್ಟು ಅದನ್ನು ಸರಿಯಾದ ರೀತಿಯಲ್ಲಿ.
ಅಂದ್ರೆ ಕಮಿಟಿನ ಡಿಪಾರ್ಟ್ಮೆಂಟ್ ಅವರ ಅಲ್ಲ ಬೇರೆ ಯಾವ್ದಾದ್ರು ನಿಮ್ಮ ಫಾರೆಸ್ಟ್ ಇಲಾಖೆಯಿಂದನೇ?
ಹಾಂ, ಡಿಪಾರ್ಟ್ಮೆಂಟ್ ಇಲ್ಲ ಇಲ್ಲ ಡಿಪಾರ್ಟ್ಮೆಂಟ್ ತಾಲೂಕು ಫಾರೆಸ್ಟ್, ತಾಲೂಕು ಮತ್ತು ಫಾರೆಸ್ಟ್.
ಓಕೆ. ಹಾಂ, ಇಲ್ಲಿ ಆಗಿದೆಯಾ ಅದು?
ಹಾಂ, ಹಾಂ, ಆಗಿದೆ.
ಓಕೆ.
ತಹಸೀಲ್ದಾರ್ ಚೇರ್ಮನ್ ಇದ್ದಾರೆ. ಇದು ನಮ್ಮ RFO taluk ಲೆವೆಲಲ್ಲಿ ಸೆಕ್ರೆಟರಿ ಇದ್ದಾರೆ. ಆಮೇಲೆ ವಿಲೇಜ್ ಅಕೌಂಟೆಂಟ್ ಸೆಕ್ರೆಟರಿ ಇದ್ದಾರೆ. ನಮ್ಮ ಡೆಪ್ಟಿ RFO ಇದ್ದಾರೆ, ಮೆಂಬರ್ಸ್ ಇದ್ದಾರೆ. ಸರ್ವೆ ಮೆಂಬರ್ಸ್ ಇದ್ದಾರೆ, PDO members ಇದ್ದಾರೆ.
ಇದರಲ್ಲಿ ನಿಮ್ಮ ರಿಸರ್ವ್ ಫಾರೆಸ್ಟ್ ಮತ್ತೆ ಸೋಷಿಯಲ್ ಫಾರೆಸ್ಟ್ ಎಲ್ಲಾನು ಸೇರಿಕೊಂಡು ಒಟ್ಟಿಗೆ.
ಎಲ್ಲವನ್ನು ಗುರುತಿಸಿ ಪಬ್ಲಿಕ್ಕಿಗೆ ಗುರುತಿಸುವ ಹಾಗೆ ನಕ್ಷೆ ಮತ್ತು RTCಯನ್ನು ಸಾರ್ವಜನಿಕವಾಗಿ ಪಬ್ಲಿಷ್ ಮಾಡಬೇಕು ಅಂತ ಹೇಳಂತ.
ನಂತರ ಸಮಿತಿ ಸದಸ್ಯರು ತಹಶೀಲ್ದಾರ್ ಮತ್ತು ಎಡಿಎಲ್ಆರ್ ಅವರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದರು. ಸಮಿತಿಯ ಉಪಾಧ್ಯಕ್ಷ ಕೆಎನ್ ದೀಪಕ್, ಕಾರ್ಯದರ್ಶಿ ಆದರ್ಶ್, ಪದಾಧಿಕಾರಿಗಳು ಈ ಸಂದರ್ಭ ಹಾಜರಿದ್ದರು. ದುಷ್ಯಂತ್ ಕುಮಾರ್, KODAGU CHANNEL, ಸೋಮವಾರಪೇಟೆ.